ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸಿಲ್ಕ್ ಸ್ಯಾರಿಗೆ ಎಂಬ್ರಾಯ್ಡರಿ ಬ್ಲೌಸನ್ನು ರೆಡಿ ಮಾಡ್ತಿದ್ದೀನಿ. ಬ್ಯಾಕ್ ನೆಕ್ಕು ಕಂಪ್ಲೀಟಾಗಿ ಹಾಕಿದ್ದೀನಿ. ಫ್ರಂಟ್ ನೆಕ್ಕು ಮತ್ತು ಸ್ಲೀವ್ಸು ಬ್ಯಾಲೆನ್ಸ್ ಇದೆ, ಇನ್ನು ವರ್ಕು ಹಾಕೋದು. ಇದು ಮದುವೆ ಅವರ ಬ್ಲೌಸು, ಸ್ವಲ್ಪ ಅರ್ಜೆಂಟಾಗಿ ಸ್ಟಿಚ್ ಮಾಡಿ ಕೊಡಬೇಕಾಗಿದೆ. ನಾನೀಗ ಹಾಕ್ತಾ ಇರುವಂಥ ಡಿಸೈನು ಇದೇ ವಾರದಲ್ಲಿ ಇದೇ ಡಿಸೈನ್ನ ನಾಲ್ಕೈದು ಬ್ಲೌಸ್ಗಳಿಗೆ ಹಾಕಿದ್ದೀನಿ. ಆದರೆ ಬ್ಲೌಸ್ ಕಲರ್ಸ್ ಚೇಂಜ್ ಆಗಿದೆ. ಒಂದೊಂದು ಕಲರ್ಗೂ ಚೇಂಜ್ ಮಾಡಿ ಥ್ರೆಡ್ಸ್ ಎಲ್ಲ ಚೇಂಜ್ ಮಾಡಿ ಬೇರೆ ಬೇರೆ ಸ್ಯಾರಿಗಳಿಗೆ ಮ್ಯಾಚ್ ಆಗೋ ರೀತಿ ನಾನು ಮಾಡಿಕೊಟ್ಟಿದ್ದೀನಿ. ಸೇಮ್ ಡಿಸೈನು, ಡಿಸೈನ್ ನೋಡಿ ಈ ರೀತಿ ಇದೆ. ಈ ಡಿಸೈನ್ ರನ್ ಆಗುವಾಗ ಕಸ್ಟಮರ್ ಬಂದಾಗ ಈ ಡಿಸೈನ್ ಚೆನ್ನಾಗಿದೆ, ನಮಗೂ ಇದೇ ಹಾಕ್ಕೊಡಿ ಅಂತ ಕೇಳಿದ್ರಿಂದ ನಾಲ್ಕೈದು ಬ್ಲೌಸ್ಗೆ ಇದೇ ಡಿಸೈನ್ ನಾನು ಹಾಕಿದ್ದೀನಿ. ಫ್ರಂಟ್ ನೆಕ್ಕು ಸೆಟ್ ಮಾಡ್ತಿದ್ದೀನಿ. ಫ್ರಂಟ್ಗೆ ಸ್ವಲ್ಪ ಇದು ಡಿಸೈನ್ ಸೆಟ್ ಮಾಡುವಾಗೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ನಂಬರ್ ಬರ್ಕೊಳ್ತಾ ಇದ್ದೀನಿ, ಯಾವ ನೀಡಲ್ ಕೊಡಬೇಕು ಅಂತೇಳ್ಬಿಟ್ಟು ನಂಬರ್ ಬರ್ಕೊಳ್ತಾ ಇದ್ದೀನಿ. ಇದು ನೀಡಲ್ ಥ್ರೆಡ್ ಕಲರು ನೋಡ್ಕೊಳ್ಬೇಕು, ಮತ್ತು ಪೊಸಿಷನ್ನು ಸಹ ನೋಡ್ಕೊಳ್ಬೇಕಾಗುತ್ತೆ. ಬ್ಲೌಸ್ ಪೀಸಲ್ಲಿ ನಮಗೆ ಫ್ರಂಟ್ ನೆಕ್ ಎಲ್ಲಿಗೆ ಬೇಕು ಅಂತಲೂ ನೋಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ನಮಗೆ ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ವ, ಅಳತೆ ಬ್ಲೌಸಲ್ಲಿ ಎಷ್ಟು ಡೀಪ್ ಇದೆ, ಈ ಡಿಸೈನು ಎಷ್ಟು ಡೀಪ್ ಇದೆ ಅಂತಲೂ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಸರಿ ಇದೆ ಅಂತಂದಾಗ ಮಾತ್ರ ಡಿಸೈನ್ನ ರನ್ ಮಾಡಬೇಕು. ಫ್ರಂಟ್ ಡೀಪು ಒಂದು ಹಾಫ್ ಅನ್ ಇಂಚ್ ಹೆಚ್ಚು ಕಡಿಮೆ ಇದ್ದರೂ ಸಹ ಅಡ್ಜಸ್ಟ್ ಮಾಡ್ಬೋದು. ಶೋಲ್ಡರ್ ಹತ್ರ ನಾವು ಶೋಲ್ಡರ್ ಜಾಯ್ನಿಂಗ್ ಕೊಡ್ತೀವಲ್ವ, ಅಲ್ಲಿ ಪ್ಲೈನ್ ಪೀಸ್ ಜಾಯಿನ್ ಮಾಡಿದ್ರೂ ಸಹ ಆಗುತ್ತೆ. ಆದರೆ ಒಂದು ಇಂಚಷ್ಟು ತುಂಬಾ ಜಾಸ್ತಿ ಡೀಪ್ ಕಡಿಮೆ ಇದೆ ಅಂದರೆ ಡಿಸೈನು ಸೆಟ್ ಆಗೋದಿಲ್ಲ. ಅದು ಚೆಕ್ ಮಾಡಿಕೊಂಡೇ ನಾವು ಹಾಕಬೇಕಾಗುತ್ತೆ. ಬ್ಯಾಕ್ ಡೀಪು ಅಷ್ಟೇ ನೋಡಿಕೊಂಡೇ ಹಾಕಬೇಕಾಗುತ್ತೆ. ಸ್ವಲ್ಪ ಒಂದು ಹಾಫ್ ಅನ್ ಇಂಚಷ್ಟು ಹೆಚ್ಚು ಕಡಿಮೆ ಇದ್ದರೆ ಸಹ ಅಡ್ಜಸ್ಟ್ ಆಗುತ್ತೆ. ಬ್ಯಾಕಲ್ಲಿ ಶೋಲ್ಡರು ಅಷ್ಟೇ ನೋಡ್ಕೊಳ್ಬೇಕು, ಎಷ್ಟು ಶೋಲ್ಡರ್ ವಿಡ್ತ್ ಇದೆ ಅಂತೇಳ್ಬಿಟ್ಟು. ಅಳತೆ ಬ್ಲೌಸ್ಗೆ ನಮಗೆ ಎಷ್ಟು ವಿಡ್ತ್ ಬೇಕು, ಅದಕ್ಕಿಂತ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂತಲೂ ನೋಡಿಕೊಂಡು ವರ್ಕನ್ನು ಹಾಕಬೇಕಾಗುತ್ತೆ. ನೋಡಿ, ಫ್ರಂಟ್ ನೆಕ್ಕು ರನ್ ಆಗ್ತಿದೆ. ಫ್ರಂಟ್ ಡಿಸೈನು ಕಂಪ್ಲೀಟ್ ಆದಮೇಲೆ ನೋಡಿ ಸ್ಲೀವ್ಸ್ಗೆ ಬಾರ್ಡರ್ ಹಾಕ್ತಿದ್ದೀನಿ. ಬ್ಲೌಸ್ ಪೀಸಲ್ಲಿ ಬಾರ್ಡರ್ ಬಂದಿದೆ, ಆ ಬಾರ್ಡರ್ ಮೇಲೇ ನಾನು ಎಡ್ಜ್ಗೆ ಬಾರ್ಡರ್ ಬರೋ ರೀತಿ ಹಾಕಿದ್ದೀನಿ. ಡಿಸೈನ್ ಫಿನಿಶಿಂಗ್ ತುಂಬ ಚೆನ್ನಾಗಿದೆ ಸ್ಲೀವ್ಸ್ದು. ಬಾರ್ಡರು ವಿತ್ ಸೆಂಟ್ರಿಗೊಂದು ಫ್ಲವರು ಸಹ ಬರುತ್ತೆ. ಡಿಸೈನು ಪೂರ್ತಿಯಾಗಿ ಕಂಪ್ಲೀಟ್ ಆಗಾದಮೇಲೆ ನೋಡಿ ಬ್ಯಾಕ್ ನೆಕ್ಕು ಈ ರೀತಿ ಕಾಣ್ತಿದೆ.
ಸ್ಯಾರಿ ಕಲರ್ ಬಂದು ನಾನು ಥ್ರೆಡ್ ಯೂಸ್ ಮಾಡಿದ್ದೀನಲ್ವ, ಆ ಕಲರ್ ಇದೆ ಸ್ಯಾರಿ. ಗೋಲ್ಡು ಥರ ಇದೆ, ಸ್ವಲ್ಪ ಗೋಲ್ಡಿಶ್ ಆಗಿದೆ ಥ್ರೆಡ್ಡು. ಅದು ಸ್ವಲ್ಪ ಲೈಟಾಗಿ ಆರೆಂಜ್ ಥರ ಕಾಣ್ತಿದೆ. ಆರೆಂಜ್ ಥ್ರೆಡ್ ಅಲ್ಲ, ಅದು ಗೋಲ್ಡ್ ಥ್ರೆಡ್ಡು. ಹಾಗೆಯೇ ನೇವಿ ಬ್ಲೂ ಥ್ರೆಡ್ಡು ಯೂಸ್ ಮಾಡಿದ್ದೀನಿ. ಸ್ಲೀವ್ಸ್ ನೋಡಿ ಈ ರೀತಿ ಮಧ್ಯದಲ್ಲಿ ಒಂದು ಫ್ಲವರು, ಕೆಳಗಡೆ ಬಾರ್ಡರ್ ಬಂದಿದೆ. ವರ್ಕ್ ಫಿನಿಶಿಂಗು ತುಂಬ ನೀಟಾಗಿ ಬಂದಿದೆ. ಇದು ಬಾರ್ಡರು ಮತ್ತು ಮಧ್ಯದಲ್ಲಿ ಫ್ಲವರು ಚಾಯ್ಸ್, ನಮ್ಮ ಚಾಯ್ಸು, ಯಾವ ಯಾವ ರೀತಿ ಬೇಕಾದ್ರೂ ಹಾಕ್ಕೊಳ್ಬೋದು. ನೋಡಿ, ಇದು ಸ್ಟಿಚ್ ಎಲ್ಲ ಆದಮೇಲೆ ಬ್ಲೌಸು ಯಾವ ರೀತಿ ಕಾಣ್ತಿದೆ ಅನ್ನೋದು ತೋರಿಸ್ತಿದ್ದೀನಿ. ಸ್ಟಿಚಿಂಗ್ ಎಲ್ಲ ಆದಮೇಲೆ ತುಂಬ ಚೆನ್ನಾಗಿ ಕಾಣ್ತಿದೆ ಬ್ಲೌಸು. ಬ್ಯಾಕು ರೌಂಡ್ ನೆಕ್ಕು. ಇವ್ರಿಗೆ ಬ್ಯಾಕ್ ಸೈಡು ಥ್ರೆಡ್ಡು ಇಟ್ಟಿಲ್ಲ, ಥ್ರೆಡ್ ಬೇಡ ಅಂದ್ಬಿಟ್ಟು ಇಟ್ಟಿಲ್ಲ. ಕೇಳಿದರೆ ನಾನು ಇಟ್ಕೊಡ್ತಾ ಇದ್ದೆ. ಇವರು ಇವರು ಮೋಸ್ಟ್ಲಿ ಹಾಕೋದಿಲ್ಲ, ಅದರಿಂದನೇ ನಾನು ಥ್ರೆಡ್ ಇಟ್ಟಿಲ್ಲ. ಇವ್ರಿಗೆ ತುಂಬ ಬ್ಲೌಸು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಯಾವುದಕ್ಕೂ ಬ್ಯಾಕ್ ಸೈಡು ಟ್ಯಾಗ್ ಕಟ್ಟಿಲ್ಲ, ಬೇಡ ಅಂತಾರೆ, ಅದರಿಂದನೇ ನಾನು ಇಟ್ಟಿಲ್ಲ. ಸ್ಲೀವ್ಸ್ ನೋಡಿ ಈ ರೀತಿ ಕಾಣ್ತಿದೆ. ಸ್ವಲ್ಪ ಲೆಂತಿ ಸ್ಲೀವೇ ಇಟ್ಟಿದ್ದೀನಿ. ಬಾರ್ಡರ್ ವಿತ್ ಮಧ್ಯದಲ್ಲಿ ಫ್ಲವರ್ ಬಂದಿದೆ, ಚೆನ್ನಾಗಿ ಕಾಣ್ತಿದೆ. ಇನ್ನು ಇದಕ್ಕೆ ಸ್ಟೋನ್ ಬೇಕಾದ್ರೂ ಇಟ್ಕೊಳ್ಬೋದು. ಇದು ಫ್ರಂಟ್ ನೆಕ್ ನೋಡಿ. ಇನ್ನು ಇದಕ್ಕೆ ಸ್ಟೋನ್ ಇಟ್ಟರು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುತ್ತೆ. ಇವ್ರಿಗೆ ಸ್ಟೋನ್ ಬೇಡ ಅಂತಾರೆ, ಬರೀ ಥ್ರೆಡ್ಡಲ್ಲಿ ಮಾಡಿಕೊಡಿ ಈ ಡಿಸೈನು ಅಂತ ಕೇಳಿದರು. ಹಾಗಾಗಿನೇ ನಾನು ಸ್ಟೋನ್ ಇಟ್ಟಿಲ್ಲ. ಇದೊಂದು ನಾರ್ಮಲ್ಲಾಗಿ ಥ್ರೆಡ್ ಪೈಪಿಂಗ್ ಇಟ್ಟು ಸ್ಟಿಚ್ ಮಾಡಿರೋಂಥ ಬ್ಲೌಸು. ಸ್ಯಾರಿ ಕಲರ್ ಬಂದು ಯೆಲ್ಲೋ ಕಲರ್ ಇದೆ. ಆ ಯೆಲ್ಲೋ ಕಲರ್ ಕ್ಲಾತ್ ಸ್ವಲ್ಪ ತೊಗೊಂಡು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಇನ್ವಿಸಿಬಲ್ ಪೈಪಿಂಗ್ ಕೊಟ್ಟಿದ್ದೀನಿ. ಸ್ಲೀವ್ಸ್ಗೂ ಅಷ್ಟೇ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಬಾರ್ಡರು ತುಂಬ ಚೆನ್ನಾಗಿದೆ ಇದು ನೋಡಿ. ಇದ್ರದ್ದು ಸ್ಯಾರಿ ಇದು ಸ್ಮೂತಾಗಿದೆ, ತುಂಬ ಚೆನ್ನಾಗಿದೆ ಸ್ಯಾರಿಗೆ ಮತ್ತು ಬ್ಲೌಸ್ ಕಾಂಬಿನೇಷನು. ಸ್ವಲ್ಪ ಬ್ರಾಡಾಗಿಯೇ ರೌಂಡ್ ನೆಕ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ತುಂಬ ಚಿಕ್ಕದಾಗಿ ಸಣ್ಣದಾಗಿ ಪೈಪಿಂಗ್ ಬಂದಿದೆ. ಇದೇ ಕಸ್ಟಮರ್ದೇ ಇನ್ನೊಂದು ಬ್ಲೌಸು. ಇದಕ್ಕೆ ನಾರ್ಮಲ್ ಪೈಪಿಂಗೇ ಕೊಟ್ಟಿದ್ದೀನಿ, ಥ್ರೆಡ್ ಪೈಪಿಂಗ್ ಏನು ಕೊಟ್ಟಿಲ್ಲ. ನಾರ್ಮಲ್ ಪೈಪಿಂಗ್ ಕೊಟ್ಟು ರೌಂಡ್ ನೆಕ್ಕೆ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಬ್ಲೌಸ್ ಕಲರ್ ತುಂಬ ಚೆನ್ನಾಗಿದೆ. ಸ್ಯಾರಿ ಕಲರ್ ಬಂದು ಪರ್ಪಲ್ ಕಲರ್ ಇದೆ. ಸ್ಯಾರಿ ಪೀಸ್ ಏನು ಯೂಸ್ ಮಾಡಿಲ್ಲ ಇದು, ಯಾಕಂದರೆ ಸಿಲ್ವರ್ ಕಲರು ಡಾಟ್ಸ್ ಡಾಟ್ಸ್ ಥರ ಇದೆ. ಇದು ಯಾವ ಸ್ಯಾರಿಗೆ ಬೇಕಾದರೂ ಸೂಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಪರ್ಪಲ್ ಕಲರ್ ಥ್ರೆಡನ್ನು ಯೂಸ್ ಮಾಡಿಲ್ಲ.
ಈ ರೀತಿ ಇದ್ದಾಗ ಎರಡು ಮೂರು ಸ್ಯಾರಿಗೆ ಈ ಒಂದು ಬ್ಲೌಸನ್ನು ಯೂಸ್ ಮಾಡ್ಬೋದು. ಅದರಿಂದ ಬೇರೆ ಯಾವ ಕಲರ್ ಯೂಸ್ ಮಾಡದೆ ಸ್ಟಿಚ್ ಮಾಡಿದ್ದೀನಿ. ಶೋಲ್ಡರ್ ಬಟನ್ನು ಸಹ ಕೊಟ್ಟಿದ್ದೀನಿ ಇದಕ್ಕೆ. ಇದು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ ಬ್ಲೌಸೇ, ಏನು ಡಿಸೈನ್ ಬೇಡ ಅಂತ ಹೇಳಿದರು, ಹಾಗಾಗಿ ಏನು ಡಿಸೈನ್ ಇಟ್ಟಿಲ್ಲ. ಇದು ಸಹ ಇದೇ ಕಸ್ಟಮರ್ದೇ, ರೌಂಡ್ ನೆಕ್ ಕೊಟ್ಟು ನಾರ್ಮಲ್ ಪೈಪಿಂಗ್ ಕೊಟ್ಟೆ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸು ಕ್ಲಾತ್ ಬಂದು ಶೈನಿಂಗ್ ಇದೆ. ಇದು ಸ್ವಲ್ಪ ಎಂಬ್ರಾಯ್ಡ್ರಿ ಸ್ಯಾರಿ, ಇದು ತುಂಬ ತೆಳುವಾಗಿದೆ ಬ್ಲೌಸ್ ಪೀಸು. ಇದಕ್ಕೂ ಅಷ್ಟೇ ನಾರ್ಮಲ್ ರೌಂಡಾಗಿ ನೆಕ್ ಇಟ್ಬಿಟ್ಟು ನಾರ್ಮಲ್ ಪೈಪಿಂಗ್ ಕೊಟ್ಟಿದ್ದೀನಿ. ಎಲ್ಲ ಬ್ಲೌಸ್ಗೂ ಶೋಲ್ಡರ್ ಬಟನ್ ಹಾಕಿ ಅಂತ ಹೇಳಿದರು, ಹಾಗಾಗಿ ಎಲ್ಲ ಬ್ಲೌಸ್ಗೂ ಶೋಲ್ಡರ್ ಬಟನ್ ಕೊಟ್ಟು ಬ್ಯಾಕ್ ಸೈಡು ಕಟ್ಟೋಕ್ಕೆ ದಾರ ಕೊಟ್ಟು ಸಿಂಪಲ್ಲಾಗಿ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಸ್ಯಾರಿ ತುಂಬ ಗ್ರ್ಯಾಂಡಾಗಿ ಎಂಬ್ರಾಯ್ಡ್ರಿ ಬಂದಿದೆ, ಹಾಗಾಗಿ ಬ್ಲೌಸ್ಗಳು ಸಿಂಪಲ್ಲಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಬ್ಲೌಸು ನೋಡಿ, ಇದು ಇದೇ ಕಸ್ಟಮರ್ದೇ. ಇದು ಒಂದು ರೀತಿ ಕಾಟನ್ ಸ್ಯಾರಿ ಥರ ಇದೆ. ಇದು ಕಾಸ್ಟ್ಲಿ ಸ್ಯಾರಿನೇ, ಬಾರ್ಡರ್ ಬಂದಿದೆ, ಜರಿ ಬಾರ್ಡರ್ ಬಂದಿದೆ. ಕಾಟನ್ ಸ್ಯಾರಿ ಅಂದರೆ ಸ್ವಲ್ಪ ಕ್ಲಾತು ಚೆನ್ನಾಗಿದೆ, ಕ್ವಾಲಿಟಿ ವೈಸು ಚೆನ್ನಾಗಿದೆ. ಇದು ಅಷ್ಟೇ ರೌಂಡ್ ನೆಕ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿಸಿ ಮಾಡಿದ್ದೀನಿ. ಚಿಕ್ಕದಾಗಿ ಬೆಲ್ ಟೈಪ್ ಕೊಟ್ಟಿದ್ದೀನಿ, ಬೆಲ್ಲಲ್ಲೇ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಇದೊಂದು ನೋಡಿ, ಇದೂ ಇದೇ ಕಸ್ಟಮರ್ದು. ಇದು ಅಷ್ಟೇ ರೌಂಡ್ ನೆಕ್ಕು, ನಾರ್ಮಲ್ ಪೈಪಿಂಗು, ಚಿಕ್ಕದಾಗಿ bell, back side tag, sleeves ಎಲ್ಲ ಲೆಂತಿ ಸ್ಲೀವೇ ಕೊಟ್ಟಿದ್ದೀನಿ. ಸ್ಯಾರೀಸು ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ ಸ್ಯಾರಿಗಳು. ಸ್ಯಾರಿಗಳು ತುಂಬ ಗ್ರ್ಯಾಂಡಾಗಿರೋದ್ರಿಂದ ಬ್ಲೌಸಸ್ ಎಲ್ಲ ಸಿಂಪಲ್ಲಾಗೆ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಇದನ್ನು ಅಷ್ಟೇ ನೋಡಿ, ಆನಂದ ಕಲರ್ ಅಂತೀವಲ್ವ, ಬ್ಲೂ ಕಲರು. ಇದು ಅಷ್ಟೇ ಸ್ಯಾರಿ ಸ್ವಲ್ಪ ಕ್ರೀಮ್ ಕಲರ್ ಮಿಕ್ಸ್ ಆಗಿದೆ ಸ್ಯಾರಿನಲ್ಲಿ. ಬ್ಲೌಸ್ ಪೀಸು ಈ ರೀತಿ ಬಂದಿದೆ. ಇದು ಚಿಕ್ಕದಾಗಿ ಬೆಲ್ ಕೊಟ್ಟು ಲೆಂತಿ ಸ್ಲೀವ್ ಕೊಟ್ಟು ನಾರ್ಮಲ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ಸ್ಗೆ ಮತ್ತು ಬ್ಯಾಕ್ ಸೈಡು ಬಾರ್ಡರ್ ಕೊಟ್ಟಿದ್ದೀನಿ. ಈ ಕಸ್ಟಮರ್ದು ಸುಮಾರು ಒಂದು ಒಂಬತ್ತು ಅಥವಾ ಹತ್ತು ಸ್ಯಾರಿಗಳ ತನಕ ಇತ್ತು. ಎಲ್ಲನೂ ರೌಂಡ್ ನೆಕ್ಕು ಇದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಒಂದು ಎರಡು ಮೂರು ಬ್ಲೌಸಿಗೆ ಮಾತ್ರ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಇನ್ನೆಲ್ಲದಕ್ಕೂ ನಾರ್ಮಲ್ ಪೈಪಿಂಗ್ ಕೊಟ್ಟೆ ಸ್ಟಿಚ್ ಮಾಡಿದ್ದೀನಿ. ಕಸ್ಟಮರ್ ಕೇಳಿದ್ದು ಸಹ ನಾರ್ಮಲ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿ ರೌಂಡ್ ನೆಕ್ಕೆ ಇರಲಿ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. Thanks for watching. Bye friends. Jai Shriram.